ಯೂಸ್ ಆಯ್ತಾಯ್ತಾ?
ಏನಪ್ಪ?
ಗೃಹಲಕ್ಷ್ಮಿದು.
ಹ್ಞೂ.
ಎಷ್ಟು ಬಂದಿತ್ತಮ್ಮ ಗೃಹಲಕ್ಷ್ಮಿದು?
ಇವ ಅಮ್ಮನ 40,000 ಇಟ್ಟಾಳ ಈಗ.
ಥೋ ಯವ್ವ, ನೋಡವ್ವ, ಏನಂತೇಳಿ ಹೇಳು.
ಒಂಬತ್ತು ಇಟ್ಟಾಳೆ ಹೂ.
ಹಂಗಾರೆ ಮುಂದಕ್ಕೂ ಕಾಂಗ್ರೆಸ್ಸಿಗೆ ಓಟು.
ಅಲ್ಕನಪ್ಪ, ತಡಿ ದೇವ್ರಕ್ಕ,
ಹ್ಞೂ.
ಹಾಂ.
ಊಂತ್ಕೋ.
ಹ್ಞೂ.
ಅವಳು ಇಟ್ಟವಳೆ ಅಂತ ಹೇಳ್ತಾಳಲ್ಲ, ಯಾವ ರೀತಿಯಿಂದ ಇಡ್ತಾರೆ ತಡಿ.
ಹ್ಞೂ.
ನಿಮ್ಮ ಇನ್ನೊಂದು ಕಣವ, ಮೊದಲು ಹೆಂಗಂಗೆ ಕರ ಮಾಡ್ತಿದ್ದೆ, ಇದು ಬಂದರೆ ಇನ್ನೂ ಜಾಸ್ತಿ ಆಯ್ತೈತಿ.
ಹ್ಞೂ.
ಏನು ಹೇಳ್ತೀಯ?
ಗೃಹಲಕ್ಷ್ಮಿದು 2000, ಓಲ್ಡ್ ಏಜ್ ಪೆನ್ಷನ್ ಎಷ್ಟು ಬರುತ್ತಮ್ಮ?
800.
800 ರೂಪಾಯಿ ತಿನ್ಕತಿಯ.
830 ತಗೋತಾನೆ, 50 ತಗೋತಾನೆ.
2750 ತಿಂಗಳಿಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಏನು ಮಾಡ್ತೀರಾ?
ಹೇಳವು ಹೇಳವು, ಎಲ್ಲನೂ ಇಟ್ಟವಳೆ ಅಂತ ಕೇಳ್ತಾರಲ್ಲ.
ಹಾಂ.
ಎಲೆನು ಅಡಿಕೆನು ಒಂದು ತಿಂಗಳಿಗೆ 200 ರೂಪಾಯಿನ ಅಡಿಕೆ.
ಹ್ಞೂ. ಹ್ಞೂ.
ಏನಪ್ಪ?
ಹ್ಞೂ.
ಆಮೇಲೆ ಸಕ್ಕರೆನು, ಕರ್ಪೂರೇನು, ಈರುಳ್ಳೇನು, ಬೆಳ್ಳುಳ್ಳೇನು, ಜೀರಿಗೆ ಮೆಣಸೇನು.
ಹ್ಞೂ. 1000 ರೂಪಾಯಿ ಬೇಕಾ ಮನೆ ಖರ್ಚಿಗೆ?
ಒಂದು ಅಕ್ಕಿ ಇಟ್ಟಾಳೆ.
1,000 ರೂಪಾಯಿ ಶಿಸ್ತಾಗೆ.
ಶಿಸ್ತಾಗ 1,000 ರೂಪಾಯಿ ಬೇಕಾ?
ಹ್ಞೂ.
ಆಮೇಲೆ ಈ ಇದು ಗ್ಯಾಸ್ ಗ್ಯಾಸ್ ಮೆಣಸಿಗೆ
ಗ್ಯಾಸ 3 ತಿಂಗಳು ತುಂಬಿಸಿದ್ಯಾ?
ಹ್ಞೂ ಹ್ಞೂ, ಆಗಲೇ ಆಗಲಿ.
ಹ್ಞೂ ಹ್ಞೂ.
ಏನಪ್ಪ? ಅದಾಗ್ಬೇಕಾ? ಆಮೇಲೆ ಏನು ಎಂಥದ್ದು ತಿನ್ನಕ್ಕೆ
ಹ್ಞೂ.
ತರಕಾರಿ.
ಹ್ಞೂ.
ಒಂದು ತರಕಾರಿ ತರಕ, ಒಂಚೂರು ಏನು ತರಕಲ್ಲ.
ಹ್ಞೂ. ಹ್ಞೂ.
ಹ್ಞೂ, ಹೇಳವ್ವ ಎಲ್ಲನೂ ಇಟ್ಟು.
2750ರಲ್ಲಿ 1500 ತಿಂದರೆ ಇನ್ನೊಂದು ಸಾವಿರ ಉಳಿಸ್ಕೊತೀರ.
ಹ್ಞೂ.
ಹ್ಞೂ, ಉಳಿಸ್ಬೋದು ಅಂತಂದರೆ 1,000 ಉಳಿಸ್ಬೇಕು ಅಂತಂದರೆ ಯಾಕಡೆಗಾರ ಒಂದು ಈ ಕಡೆಗಾರ ಓದಿಸ್ಕೊಳವ.
ಹ್ಞೂ ಹ್ಞೂ.
ಯಾಕಡೆಗಾರ ಒಂದು ಏನಾರ
ಎಷ್ಟು ಇಟ್ಟಿಲ್ವೇ ಸೊಸೆಗೆ ಮೊಮ್ಮಕ್ಳಿಗೆ ಬೇರೆಯವ್ರಿಗೆ ಏನಾರು.
ಅದೇಯ.
ಅವಳಿಗೂ ಮುಂಚೆಗೆ ಅವಳಿಗೆ ಕೊಟ್ಬಿಡ್ಬೇಕು.
ಹ್ಞೂ, ಮತ್ತೆ.
ಹ್ಞೂ, ಎಳಿತಾಳೆ ಎಳಿತಾಳೆ ದೇವ್ರಕ್ಕ.
ನೀನು ಸತ್ತಿದ್ದಯ್ಯ ಮೊದ್ಲು ನಿನ್ನ ಎಳ್ಯಾಕ ಮತ್ತೆ ಬೇಕಿದ್ದಾರೆ.
ಅವಳೇ ತಾನೇ ಬರೋದು.
ಅದೇವ.
ಅದೊಂದು ಇರುತ್ತಾ?
ಅವಳೇ ಬೈಕೊಳ್ಳೋದು.
ಇನ್ನೊಂದು ಎಲ್ಲ ಪ್ರತಿಯೊಂದು.
ಹಾಸ್ಪೆಟ್ಲ್ ಖರ್ಚೆಲ್ಲ ನೀವೇ ನೋಡ್ಕೋತೀರಾ? ಹಂಗಾರೆ ಗೃಹಲಕ್ಷ್ಮಿ ಬಂದ್ಬಿಟ್ಟು ನಿಮಗೆಲ್ಲ ಯೂಸ್ ಐತೆ.
ಹ್ಞೂ, ಮತ್ತೆ.
ಹ್ಞೂ.
ಆಯ್ತಿತ್ತು, ನ್ಯಾರ ಆಯ್ತಿತ್ತು. ಅದೊಂದು ಬಂದರೆ ಏನವ, ಎಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ, ಆದಷ್ಟು ನ್ಯಾರ ಆಯ್ತೈತಿ.
ಹ್ಞೂ. ಹಂಗಾರೆ ಮುಂದಕ್ಕೂ ಕಾಂಗ್ರೆಸ್ಸಿಗೆ ಓಟು.
ಯಾರು ಏನು ಹೇಳ್ತಾರೆ ಅದ್ರಲ್ಲೇ ಹಾಕೋದು ನಾನು ಏನು.
ಅದಕ್ಕೆ ಹಾಕೊಂಡು.
ಹ್ಞೂ.
ಭಗವಂತ ಏನು ಕೊಡ್ತಾನೆ ಅದೇ ನೋಡು. ಉಳಿಸ್ತಾಳೆ, ಉಳ್ಸೋಕ್ಕಾಗ್ತಾನೆ ನೀನು ಅದ.
ಜೀವ ಉಳ್ಸ್ಯಾನಲ್ಲ ಅವನಿಗೆ ಹಾಕಿ, ಮೋದಿಗೆ ಹಾಕಿ.
ಹ್ಞೂ.
ಸಿದ್ದರಾಮಯ್ಯ ನೆನ್ನೆ
ಹ್ಞೂ.
ಹ್ಞೂ.
ಬೋರ್ ಹಾಕಿದ್ರೆ ಅಪ್ಪ ಮನೆ ಕೊಡ್ತಾನೆ ಈ ಕಡೆ ತಗೋತಾನೆ, ಆ ಕಡೆ ಕೊಡ್ತಾನೆ ಅಂತ ಬೋರ್ ಹಾಕಿದ್ರಂತ.
ಹ್ಞೂ, ಅದೇನೋ ಸರಿ. ಹ್ಞೂ.
ಹ್ಞೂ.
ಈ ಕಡೆ ನಮ್ಮ ರೈತರು ಹೊಡಿತಾರೆ,
ಹೊಸಿಕಾಯಿ.
ಹ್ಞೂ.
ಆ ಕಡೆ ಕೊಡ್ತಾರೆ.
ಅಲ್ಕನಪ್ಪ ಮಂಜು,
ಯಾರಿಗೆ ಕೊಡ್ತಾನೆ ಸರಿಯಾಗಿ? ಅವ್ರಿಗೆ 5,000 ಕೊಡ್ತೀನಿ ಅಂದ್ರೆ ಕೊಡ್ತಾರಂದ್ರೆ ಸರಿಯಾಗಿ?
ಹ್ಞೂ.
ಹ್ಞೂ.
ನಮ್ಮ ಅಕ್ಕಿ ನಮ್ಮ ಅಕ್ಕಿ ನಾವು ಕೊಡ್ತೇವೆ ಅಂತಾರೆ. ಇವ್ರಿಗೆ ಅಪ್ಪನ ಮನೆ ತಂದು ಕೊಡ್ತಾವನ, ಕೇಂದ್ರದಿಂದ ಕೊಡ್ತಾ ಇರೋದು ಮೋದಿ ಅಂತಾರೆ.
ಹ್ಞೂ ಹ್ಞೂ.
ಈಗ ಹಾಕಿರೋದು ಕಾಣೆ.
ನಮ್ಮನ್ನ ಖುದ್ದು ನಮ್ಮನ್ನ ಐತಪ್ಪ.
ಏನಮ್ಮ ಹೆಣ್ಣು ಈಡು ಹಾಕಿಲ್ಲ ಅಲ್ವಾ?
ಹಾಕಿಲ್ ತಂದು ಕೊಡೋರು.
ಬ್ಯಾಂಕಿಗೆ ಹೋಯ್ತಿದ್ದೆ, ಇಲ್ಲೇ ಬರ್ತೈತಮ್ಮ.
ಗೃಹಲಕ್ಷ್ಮಿ ಬ್ಯಾಂಕಿಗೆ ಹೋಗುತ್ತಾ, ಮನೆಗೆ ತಂದು ಕೊಡ್ತಾರಾ?
ಹ್ಞೂ, ಮನೆಗೆ ತಂದು ಕೊಡ್ತಾರೆ.
ಮನೆಗೆ ಬರ್ತೈತೆ.
ಹ್ಞೂ, ಬಾ ಇದರಿಂದ
ಯಾವ್ದ್ರಿಂದ?
ಇಲ್ಲಿ ಎಲ್ಲೂರಲ್ಲಿ ಪೋಸ್ಟಿಂದವ.
ಓ, ಹಂಗಾರೆ ಅವ್ರಿಗೊಂದು ಸ್ವಲ್ಪ ಕೊಡಬೇಕು.
ಹ್ಞೂ, 50 ಬಡ 50 ತಗೋತಾರೆ.
ಹ್ಞೂ ಹ್ಞೂ, ಮುರ್ಕೊಂಡ ಕೊಡೋದು. ಮುರ್ಕೊಂಡೆ.
50 ರೂಪಾಯಿ ಮುರ್ಕೊಂಡು ನಿಮಗೆ 1950 ಕೊಡ್ತಾರೆ ಮನೆಗೆ, ನೀವು ಹೋಗೋಕ್ಕಾಗಲ್ಲ ಅಂತ.
ಮೊದ್ಲು ಅನ್ನ ಮುರ್ಕೊಂಡು ಕೊಡೋದು.
950.
1800 ನನಗೆ.
ಯಾಕೆ?
ಒಂದು ಹತ್ತಾಳಿಗೆ ನಮ್ಮೂರಲ್ಲಿ 800 800 ಬರೋದು.
ಹ್ಞೂ ಹ್ಞೂ.
ಅದರಲ್ಲಿ 50 ಮುರ್ಕತ್ತಾನೆ.
Old age pension. ಗೃಹಲಕ್ಷ್ಮಿದು ಅಲ್ಲಿಗೆ ಹೋಗ್ತಾ ಬರ್ತೀರಾ ಬ್ಯಾಂಕಿಗೆ?
ಇಲ್ಲ, ಅವ ಅದು ಅದಕ್ಕೂ ಬರೋದಿದೆ.
ಅದು ಅದಕ್ಕೆ ಬರೋದು.
ಅದಕ್ಕೆ ಎಷ್ಟು ಮುರ್ಕೋತಾರೆ?
ಅದರಿಂದ 50 ಮುರ್ಕತ್ತಾನೆ.
100 ರೂಪಾಯಿ.
ಒಂದು ಸರಿ ಬಂದರೆ ಬೇರೆ ಬೇರೆ ಸರಿ ಬಂದರೆ
50.
ಹ್ಞೂ.
ಹ್ಞೂ.
ಆಗ ಅಕ್ಕಿ ದುಡ್ಡು ಕೊಡೋರು, 3 ಕೆಜಿ ಅಕ್ಕಿ ಕೊಡೋರಲ್ಲ, ಆಗ ಅಕ್ಕಿ ದುಡ್ಡು ಕೊಡೋರು.
ಈಗಿಲ್ಲ.
ಈಗಲೂ ಬತ್ತೈತೆ.
ಈಗಿಲ್ಲ. ಈಗ ಅಕ್ಕಿ 10 10 ಕೆಜಿ ಕೊಡ್ತಾರೆ, ಕೊಡಕ್ಕೆ ಬಂತೆ.
ಅಕ್ಕಿ ದುಡ್ಡು ಕೊಡೋದೆಲ್ಲ ಗೌರ್ನಮೆಂಟ್ ಏನು ಮಾಡಿದ್ರಿ?
ಏನವ?
ಕೊಡಕ್ಕು ಅಂತ.
ಅಕ್ಕಿ ದುಡ್ಡು ಕೊಡೋದೆಲ್ಲ ಗೌರ್ನಮೆಂಟು ಫಸ್ಟ್ ಹಾಕೋದಲ್ಲ ಅಕ್ಕಿ ಬದಲು.
ಹಾಂ, ಈಗಿಲ್ಲ.
ಅಕ್ಕಿದ್ದು ಬರ್ತಿತ್ತಲ್ಲ ನಮ್ಮ ನಿನಗೆ?
ಈಗಿಲ್ಲ. ಆಗ ಬರೋದು ಈಗೆಲ್ಲ.
ಒಬ್ಬೊಬ್ರೆ ಕಣಪ್ಪ.
ಅದೇ.
ಒಬ್ರಿಗೆ ಎಷ್ಟು ಬರೋದು ಅಕ್ಕಿ ದುಡ್ಡು?
ಎಷ್ಟು?
ಅಕ್ಕಿ ದುಡ್ಡು 150 ಕಣವ.
150 ಕಡೆ 170 ಬರ್ತೈತಿ ಒಬ್ಬೊಬ್ರಿಗೆ.
ಗೊತ್ತಿತ್ತು ಕಣವ.
ಹ್ಞೂ
ಹ್ಞೂ, ಒಟ್ಟಿ ಕೊಡ್ತಾನಲ್ಲ.
ಈಗ 10 ಕೆಜಿ ಕೊಡ್ತಾರಂತಲ್ಲ, ಕೊಡಕ್ಕೆ ಬರ್ತಿಂದ
ಓ, ಹಂಗಾರೆ ಈಗ ನಿಲ್ಸಿ ಹಾಕ್ತಾರದ.
ಹ್ಞೂ
ನಿಲ್ಸಾಕ್ತಾರೆ.
ಇಲ್ಲ, ಈ ತಿಂಗಳು ಇಲ್ಲ.
ಹ್ಞೂ
ಅಕ್ಕಿ ಯಾಕೆ ಕೊಡ್ತಾರೆ ಈಗ 10 10 ಕೆಜಿ ಮಣಿ?
ಹ್ಞೂ.
ಹತ್ತರಿಂದವ ಇದಿಲ್ಲ. ಆಗ 3 ಕೆಜಿ ಕೊಡೋರು ನೋಡು, ಆಗ ಬರೋದು.
ಹ್ಞೂ, ಹಿಂಗಾಗಿತ್ತವ. ಉಳ್ಸ್ ಇನ್ನಂತನವ, ನೀನು ಎಷ್ಟೇ ಆದರೂ ಉಳ್ಸೋಕ್ಕಾಗ್ತಿಲ್ಲ ಮನ್ಸಿಂದ. ಹ್ಞೂ.
ಹೆಂಗಾರ ಒಂಚೂರು ಉಳ್ಸಿರು, ನಿನ್ನ ತಿದ್ಗೆ ಪತ್ಕೆ ಆಗಲ್ಲ.
ಒಂದು ಅರ್ಧ ಕೆಜಿ ಬಾಳೆ ತಗೊಳಕಲ್ವಾ?
ಹಾಂ.
ಒಂದು ಅರ್ಧ ಕೆಜಿ ಬಾಳೆ ತಗೊಳಕಲ್ವಾ? ಹ್ಞೂ. ಏನು ತಗೊಳಕಲ್ವಾ? ಹಾಂ, ಏನಪ್ಪ, ಸಾರಿ ಕಾಳು ತರೋಕಲ್ವಾ? ಒಂದು ತರಕಾರಿ ತಗೊಳಕಲ್ವಾ?
ಒಂದು ಮಟನ್ ಪಟನ್ ತಗೊಳಕೋ ನೀವು ಅಮ್ಮ.
ಏ,
ತಗತೈತಿ ಅದೇ ಊರೊಳಗೆ ಏನಾರ ಕೂದ್ರೆ.
ಆಮೇಲೆ ಎಣ್ಣೆ ಒಂದು ಅರ್ಧ ಕೆಜಿ ಎಣ್ಣೆ ತಗೊಳಕ್, ಒಂದು ಪ್ಯಾಕೆಟ್ ಎಣ್ಣೆ ತಗೊಳಕಲ್ವಾ? ಏನು ಏನು ತಗೊಳಕಲ್ವೇನು?
ಹ್ಞೂ.
ಹ್ಞೂ.
ಓ
ಅರ್ಧ ಕೆಜಿ ಮಟನ್ಗೆ 350 ರೂಪಾಯಿ ಆಗುತ್ತೇನೋ, 400 ರೂಪಾಯಿ.
300, ಹ್ಞೂ, 300.
ಓ.
ಹ್ಞೂ
ಹ್ಞೂ.
ಏನೋ 6 ತಿಂಗ್ಳಿಗೊಂದ್ಸರಿ ತಗೋತಾಳ, 3 ತಿಂಗಳು.
ಏ ದೇವ್ರಕ್ಕ, ತಗೊಂಡ್ರೆ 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 ಇಲ್ಲ ಕೈಲ.
ಅದಕ್ಕೆ ನಾನು ನಾನು ಅಂದಿದ್ದೆ.
ಹ್ಞೂ
ಮನಸ್ಸು ಬಂದರೆ ಹೆಂಗಾದ್ರಿಲ್ಲ. ಹ್ಞೂ ಹ್ಞೂ.
ಮುಚ್ಚಿಡೆ.
ಹ್ಞೂ.
ಉಳಿಸ್ತೀಯ ಅಂತಾಳಲ್ಲ, 40,000 ಉಳಿಸ್ತೀಯ ಅಂತಾಳಲ್ಲ ಅಂತ ಆತಿತ್ತೇನಪ್ಪ? ಹೇಳಪ್ಪ ನೀನೆ.
ಏನು ಉಳ್ಸಿರ?
ತಟ್ಟೆ ಮುಚ್ಚಿಡು.
ಒಂದು 500 ರೂಪಾಯಿ ಉಳಿಸ್ತೀರಾ?
500 ರೂಪಾಯಿ ಸರಿ ಯಾವ್ದು? ಅದೇ ನೀನು ಹೇಳ್ದಲ್ಲ, ಯಾವ್ದಾರು ಒಂದು ದಪ್ಪದ್ಕೊಂದ ಏನಾರು ತಗೊಳ್ಬೇಕಾಯ್ತು, ಒಂದು ತರಕಾರಿ ತಗೋಬೇಕಾಯ್ತು, ಒಂದು ಅದು ತಗೋಬೇಕು, ಇದು ತಗೋಬೇಕು.
ಹ್ಞೂ.
ಹ್ಞೂ.
ಉಳ್ಸಿ ಏನು ಮಾಡ್ಬೇಕು ಗಿರಮಡ, ಚೆನ್ನಾಗಿ ತಿನ್ನು.
ಉಳ್ಸಿ ಏನು ಮಾಡ್ತೀರಾ? ಇರೋವರೆಗೂ ಚೆನ್ನಾಗಿ ತಿನ್ನಿ,
ಅದೇ.
ಏನು ತಿಂತೀಯವ್ವ?
ಏನು ಬೇಕದು ತಗೊಂಡು.
ಎಲ್ಲಿಗೆ ಹೋಗ್ತೀಯ ಇಲ್ಲಿಂದ?
ಅಡಗೋಯ್ ತಕೋಕಾಕಲ್ಲ, ಇನ್ನು ಉದಯಪುರಕ್ಕೆ ಹೋಗಿ ಅಂತಿರ್ತೀಯ ಅಲ್ಲಿ.
ಬೇರೆಯವ್ರ ಜೊತೆ ಹೋಗೋರ ಜೊತೆ ತರಿಸ್ಕೊಂಡು ತಿನ್ನಿ. ಹಣ್ಗಳು, ಮಟನ್ನು, ಚಿಕನ್ನು.
ಎಂಥದೂ ಇಲ್ಲ ಎಂಥ.
ಮಟನ್ ತಂದರೂ ನೀವೇ ಮಾಡ್ಕೋತೀರಾ?
ಇನ್ನು.
ಕಣ್ಣು ಕಾಣಿಸ್ತವ?
ವರ್ಷಕ್ಕೊಂದ್ಸರಿ ತಂದ್ಕೊತಾಳೋ 6 ತಿಂಗ್ಳು ಒಂದ್ಸರಿ ತತ್ತಾಳೋ ಗೊತ್ತಿಲ್ಲ ಅದು.
ಅಲ್ಲ, ಕಣ್ಣು ಕಾಣಿಸ್ತವ?
ಅದೇ ಗಂಜಿ ಗಂಜಿ ಕಾಣಕ.
ಹ್ಞೂ, ಮತ್ತು ಗ್ಯಾಸೆಲ್ಲ ಆನ್ ಮಾಡೋದು ಗೊತ್ತಾ, ಸಿಲಿಂಡ್ರು?
ನೆಪ್ಪಿನ ಮೇಲೆ ಮಾಡ್ತೀನಿ ಕಣಪ್ಪ, ನೆಪ್ಪಿನ ಮೇಲೆ.
ಇದು ಅನ್ನ ಎಲ್ಲ ಕುಕ್ಕರಲ್ಲಿ ಮಾಡ್ಕೋತೀರಾ ಹಂಗೆ?
ಕುಕ್ಕರ್ನ ಮುಟ್ಟಕ್ಕಲ್ಲ ಕೈಲಿ. ಬರೀ ತಪ್ಪು.
ತಪ್ಲಿಲಿ ಬಸ್ಕೋತೀರ? ಎಲ್ಲ ಗ್ಯಾಸ್ ಮೇಲೆ?
ಈ ಇಂಗ್ಲೀಷ್ಗೆ ಕರೆಕ್ಟಾಗಿ ಇಂಗಿಸ್ತೀನಿ ನಾನು.
ಒಲೆ ಮೇಲೆ ಏನೂ ಮಾಡಲ್ಲ?
ಒಲೆ ಒಳಗೆ ಇಷ್ಟಿಷ್ಟು ಆರಾವ್ ಕಣವ್ವ ಈಗ. ಹೊಸ ಮನೇಲಿ ದಂತ ಮನೆ ಮಾಡಿಸ್ತೇವೆ, ಚಿಕ್ಕದಾಗಿಬಿಟ್ಟವು ಮನೆ. ಅದೇನಾರ ಒಲೆ ಬೆಂಕಿ ಹಾಕಿದ್ರೆ ಒಲೆ ಎಲ್ಲ ಸುಟ್ಟು ಹೊಗೆ. ಆಗ ಈ ಬಾಗಿಲು ತಕ್ಕೆ ಗ್ಯಾಸ್ ಇಟ್ಕೊಂಡು.